ನಮಸ್ಕಾರ. ಅಂದು ಸಂಜೆ ನಿರ್ಮಲಾ ತನ್ನ ಗೆಳತಿಗೆ ಹೊಸ ಸೀರೆ, ಎರಡು ಬೆಡ್ಶೀಟ್, ಕೆಲವು ಹ್ಯಾಂಗರ್ಗಳು ಮತ್ತು ಪುಸ್ತಕಗಳನ್ನು ಕೊಟ್ಟು, ಇವನ್ನ ತೆಗೆದುಕೊಂಡು ಎಲ್ಲಿಗೆ ಹೋಗಲಿ, ನೀನೇ ಹಿಡ್ಕೋ, ಪುಸ್ತಕಗಳನ್ನು ಅಡವು ಇಡುತ್ತೇನೆ, ಉಳಿದವುಗಳನ್ನು ನೀನು ಉಪಯೋಗಿಸ್ಕೋ ಎಂದಳು. ಹೋಟೆಲ್ನ ಉಸಿರುಗಟ್ಟುವ ವಾತಾವರಣದಿಂದ ದೂರವಾಗಿದ್ದಕ್ಕೆ ಖುಷಿಯಾಗಿದ್ಲು. ಅವಳ ಎಂಟು ವರ್ಷದ ಮಗಳು ನಂದಿನಿಗಂತೂ ರೆಕ್ಕೆ ಬಂದಂತಿತ್ತು. ಅವಳು ಕುಣಿಯುತ್ತಾ, ಚೆನ್ನೈನಲ್ಲಿ ನನಗೆ ಕಸಿನ್ಸ್ ಇದ್ದಾರೆ, ನಾನು ಅವರ ಜೊತೆ ಆಟ ಆಡ್ತೀನಿ, ನನಗೆ ಇಲ್ಲಿರುವುದು ಇಷ್ಟವಿಲ್ಲ, ಜೈಲ್ ಥರ ಇದೆ ಇಲ್ಲಿ ಎಂದಳು. ನಿರ್ಮಲಾಗೆ ಇದು ತನ್ನ ಬದುಕಿನ ಹೊಸ ಪಾಳಿ ಆಗಿದ್ದರಿಂದ ಖುಷಿಯಾಗಿತ್ತು. ಕುಡುಕ ಗಂಡ ಸುಧೀರ್ನೊಂದಿಗೆ ಹತ್ತು ವರ್ಷಗಳು ಬಾಳಿದ ನಂತರ ಮತ್ತೆ ಅತ್ತೆ ಮನೆಗೆ ಬರುವುದಿಲ್ಲವೆಂದು ಶಪಥ ತೊಟ್ಟು ತವರು ಮನೆಗೆ ಬಂದಿದ್ದಳು. ಸುಧೀರನಾಗಲಿ ಅಥವಾ ಮಾವನಾಗಲಿ ಎಷ್ಟೇ ಕರೆದರೂ ಮತ್ತೆ ತಿರುಗಿ ನೋಡುವುದಿಲ್ಲವೆಂದು ನಿರ್ಧರಿಸಿದಳು. ತವರು ಮನೆ ಹಳ್ಳಿಯಲ್ಲಿತ್ತು. ಹೀಗಾಗಿ ಅವಳು ಮೊದಲು ಅಣ್ಣನ ಮನೆಗೆ ಹೋದಳು. ಅಲ್ಲಿ ಹಲವಾರು ದಿನಗಳು ಯೋಚಿಸಿ ಆ ಊರಿನಲ್ಲಿಯೇ ಕೆಲಸಕ್ಕೆ ಸೇರಲು ನಿರ್ಧರಿಸಿದಳು. ಆದರೆ ಅವಳಪ್ಪ ಅವಳನ್ನು ಹಳ್ಳಿಗೆ ಕರೆದೊಯ್ಯಲು ಬಯಸುತ್ತಿದ್ದರು. ಹಳ್ಳಿಯ ಒಂದು ಮಿಷನರಿ ಸ್ಕೂಲ್ನಲ್ಲಿ ಅವರು ಮಾತನಾಡಿಯೂ ಇದ್ದರು. ಆದರೆ ನಿರ್ಮಲಳಿಗೆ ಅಲ್ಲಿಗೆ ಹೋಗಲು ಇಷ್ಟವಿರಲಿಲ್ಲ. ಅಲ್ಲಿಗೆ ಯಾವ ಮುಖ ಹೊತ್ತು ಹೋಗುವುದು? ಹಳ್ಳಿಯಲ್ಲಿ ಅವಳ ಅಣ್ಣಂದಿರು ಮನೆಗಳಿದ್ದವು. ಅವರು ಬಾಯಿಗೆ ಬಂದಂತೆ ಮಾತನಾಡಿಕೊಳ್ಳುತ್ತಾರೆ. ಗಂಡಸರು ಮಾತನಾಡದಿರಬಹುದು, ಆದರೆ ಮಹಿಳೆಯರನ್ನು ತೆಪ್ಪಗಿರಿಸಲು ಸಾಧ್ಯವಿಲ್ಲ. ಅತ್ತೆ ಮನೆಯನ್ನು ಏಕೆ ಬಿಟ್ಟೆ ಎಂದು ಕೇಳುತ್ತಾರೆ. ಗುಸುಗುಸು ಕೇಳಿಸುತ್ತದೆ. ಸಂದೇಹಾಸ್ಪದ ದೃಷ್ಟಿಗಳಿಂದ ನೋಡುತ್ತಿರುತ್ತಾರೆ. ಇವೆಲ್ಲವನ್ನು ಸಹಿಸಿಕೊಳ್ಳುವುದು ಬಹಳ ಕಷ್ಟ. ನಿರ್ಮಲ ದ್ವಂದ್ವದಲ್ಲಿದ್ದಳು. ಅತ್ತೆ ಮನೆಯನ್ನು ಬಿಟ್ಟು ಬಂದಿದ್ದು ಅವಳಿಗೆ ಇಷ್ಟವಿರಲಿಲ್ಲ. ಆದರೆ ಸುಧೀರ್ನ ಆಗಾಗ್ಗೆ ನಶೆಯಲ್ಲಿ ಕೈ ಬಿಡುತ್ತಿದ್ದ. ಅದರಿಂದ ಕೈ ಕಂಗೆಟ್ಟು ಅವಳು ತನ್ನ ಶಾಲೆಯ ನೌಕರಿ ಬಿಟ್ಟಿದ್ದಳು. ಅಣ್ಣ ರಾಜೇಶ್ಗೆ ಅವಳು ತನ್ನ ಮನೆಗೆ ಬಂದದ್ದು ತೊಂದರೆ ಏನಿರಲಿಲ್ಲ. ಆದರೂ ಅಲ್ಲಿ ಅವಳಿಗೆ ಸ್ವಾತಂತ್ರ್ಯವಿರಲಿಲ್ಲ. ಎಲ್ಲರಿಗೂ ತಮ್ಮದೇ ಆದ ಸಂಸಾರವಿರುತ್ತದೆ. ತಾನು ಹಿಂಬದಿಯಲ್ಲಿ ಇದ್ದೇನೆ ಎಂದುಕೊಂಡಳು. ಅವಳು ಆಗಾಗ ಏಕಾಂತದಲ್ಲಿ ಅಳುತ್ತಿದ್ದಳು. ಅವಳಿಗೆ ತನ್ನ ಮದುವೆಯ ನಿರ್ಧಾರದ ಬಗ್ಗೆ ದುಃಖವಾಗುತ್ತಿತ್ತು. ತಾನೇಕೆ ಸುಧೀರ್ನನ್ನು ಪ್ರೇಮಿಸಿ ಮದುವೆಯಾದೆ? ಸುಧೀರ್ ಮದುವೆಗೆ ಮೊದಲು ಕುಡಿಯುತ್ತಿದ್ದ. ಅದು ನಿರ್ಮಲಗೆ ಗೊತ್ತಿತ್ತು. ಆದರೆ ಅವಳು ತಲೆಕೆಡಿಸಿಕೊಳ್ಳಲಿಲ್ಲ. ಸುಧೀರ್ನ ಶೇರ್ ವ್ಯವಹಾರ ಚೆನ್ನಾಗಿ ನಡೆಯುತ್ತಿತ್ತು. ಹಣಕ್ಕೇನೂ ಕಡಿಮೆ ಇರಲಿಲ್ಲ. ಅದು ಮಧ್ಯಮ ವರ್ಗದ ನಿರ್ಮಲಳ ಕಣ್ಣು ಕುಕ್ಕಿತ್ತು. ಹೀಗಾಗಿ ಅವಳಿಗೆ ಹೆಚ್ಚು ಯೋಚಿಸಲು ಅವಕಾಶವೇ ಸಿಗಲಿಲ್ಲ. ಮದುವೆಯಾಗಿ ಕೆಲವು ತಿಂಗಳಲ್ಲೇ ಸುಧೀರನಿಗೆ ಶೇರುಗಳಲ್ಲಿ ಲಾಸ್ ಆಯಿತು. ಹಣವೆಲ್ಲ ಖಾಲಿಯಾಯಿತು. ನಿರ್ಮಲ ಅಸಹಾಯಕತೆಯಿಂದ ಅತ್ತೆ ಮಾವನ ಬಳಿ ಬರಬೇಕಾಯಿತು. ಮಾವನಿಗೆ ನಿರ್ಮಲಳನ್ನು ಕಂಡರೆ ಇಷ್ಟವಿರಲಿಲ್ಲ. ಅವರು ಆಗಾಗ ಅವಳಲ್ಲಿ ದೋಷ ಹುಡುಕುತ್ತಿದ್ದರು. ಅವರು ನಿರ್ಮಲಳ ತಂದೆಗೆ ಮದುವೆಯ ಜವಾಬ್ದಾರಿ ನಿಮ್ಮದೇ, ಸುಧೀರ್ ಏನು ಮಾಡ್ತಾನೋ ಏನು ಮಾಡುವುದಿಲ್ಲವೋ ನಮಗೆ ಗೊತ್ತಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದರು. ಆದರೂ ನಿರ್ಮಲಳ ಹಠದಿಂದಾಗಿ ಸುಧೀರ್ನೊಂದಿಗೆ ಮದುವೆಯಾಯಿತು. ತನ್ನ ಮನಸ್ಸಿನಂತೆ ನಡೆದವರು ಯಾವಾಗಲೂ ಮೋಸ ಹೋಗುತ್ತಾರೆ ಎಂದು ಹೇಳುತ್ತಾರೆ. ನಿರ್ಮಲ ತನ್ನ ಮನಸ್ಸು ಹೇಳಿದಂತೆ ನಡೆಯುವವಳು. ಒಬ್ಬಳೇ ಮಗಳಾದ್ದರಿಂದ ಅಪ್ಪ, ಅಮ್ಮ ಹಾಗೂ ಅಣ್ಣ ಎಲ್ಲರೂ ಅವಳ ಮಾತಿಗೆ ಒಪ್ಪಿಕೊಂಡರು. ಆದರೆ ಬದುಕನ್ನು ಆಟವೆಂದು ತಿಳಿದಿದ್ದ ನಿರ್ಮಲ ತನ್ನ ನಿರ್ಧಾರಕ್ಕೆ ಪಶ್ಚಾತ್ತಾಪ ಪಡುತ್ತಿದ್ದಳು. ಅಣ್ಣನ ಮನೆಯಲ್ಲಿ ನಿರ್ಮಲಳಿಗೆ ಸ್ವಲ್ಪವೂ ಸರಿ ಹೋಗಲಿಲ್ಲ.
ಬೇರು ಸಹಿತ ಕಿತ್ತ ಮರವನ್ನು ಇನ್ನೊಂದು ಕಡೆ ನೆಡಲಾಗುವುದಿಲ್ಲ. ನಿರ್ಮಲಳಿಗೂ ಹೀಗೇ ಆಯಿತು. ಅವಳಿಗೆ ಪದೇ ಪದೇ ಅತ್ತೆ ಮನೆ ನೆನಪಾಗುತ್ತಿತ್ತು. ಸುಧೀರ್ ಸರಿ ಹೋದರೆ ಹೀಗಾಗುವುದಿಲ್ಲ. ಅವಳಿಗೆ ಸುಧೀರ್ ಸುಧಾರಿಸುವನೆಂದು ಆಶಾಭಾವನೆ ಇತ್ತು. ಆದರೆ ಅವಳ ತಂದೆ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ರು, ನೀನು ಅವನ ಬಗ್ಗೆ ಯೋಚನೆ ಬಿಟ್ಟು ಬಿಡು. ಅಣ್ಣ ಹೇಳಿದ್ದ, ನೀನು ಡೈವರ್ಸ್ ಪಡೆದು ಶಾಂತಿಯಿಂದಿರು. ಅವಳ ತಂದೆ ಮರುಮದುವೆಯ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆದರೆ ನಿರ್ಮಲ ಒಪ್ಪಲಿಲ್ಲ. ರಾಜೇಶ್ನ ಮನೆಗೆ ಬಂದು ಒಂದು ತಿಂಗಳಾಗಿತ್ತು. ಅವಳಿನ್ನೂ ಯಾವುದೇ ನಿರ್ಧಾರ ತೆಗೆದುಕೊಂಡಿರಲಿಲ್ಲ. ಆಗಲೇ ರಾಜೇಶ್ನ ಗೆಳೆಯನೊಬ್ಬ ಅದೇ ಊರಿನಲ್ಲಿಯೇ ಒಂದು ಶಾಲೆಯಲ್ಲಿ ಹಾಸ್ಟೆಲ್ ವಾರ್ಡನ್ ಕೆಲಸ ಖಾಲಿ ಇದೆ ಎಂದು ಹೇಳಿದ. ನಿರ್ಮಲರಿಗೆ ಬಹಳ ಸಂತೋಷವಾಯಿತು. ಅವಳಿಗೆ ಯಾರಿಗೂ ಹೊರೆಯಾಗಲು ಇಷ್ಟವಿರಲಿಲ್ಲ. ಆ ಶಾಲೆ ಅವಳ ಅತ್ತೆ ಮನೆಯಿಂದ ಐದು ಕಿಲೋಮೀಟರ್ ದೂರವಿತ್ತು. ಹೀಗೆ ಅವಳ ಅತ್ತೆ ಮನೆಗೆ ಹತ್ತಿರವೂ ಇರುವಂತಾಗಿತ್ತು. ಯಾರಿಗೂ ತಿಳಿಯುತ್ತಲೂ ಇರಲಿಲ್ಲ. ಅವಳು ಕೆಲಸಕ್ಕೆ ಸೇರಿದಳು. ಒಂದು ರಾತ್ರಿ ಮಾವನಿಂದ ಫೋನ್ ಬಂದಿತ್ತು. ಅವಳು ತನ್ನ ಹೊಸ ಉದ್ಯೋಗದ ಬಗ್ಗೆ ಹೇಳಿದಾಗ ಅವರಿಗೆ ಖುಷಿಯಾಯಿತು. ನಿರ್ಮಲ ಹತ್ತಿರವಿರುತ್ತಾಳೆ ಎಂದಾದರೂ ನಂದಿನಿಯನ್ನು ಭೇಟಿ ಮಾಡಬಹುದು. ಅವರು ಇಡೀ ದಿನ ಉದಾಸರಾಗಿರುತ್ತಿದ್ದರು. ತಮ್ಮ ಮಗನ ವರ್ತನೆಯ ಬಗ್ಗೆ ಅಳುತ್ತಿದ್ದರು. ಅವನು ಲಾಕಿದ್ ಲಾಯಕಾಗಿದ್ದರೆ ತಾವು ಈ ದಿನ ನೋಡಬೇಕಾಗಿರಲಿಲ್ಲ. ಅವರು ಸುಧೀರ್ಗೆ ಈ ವಿಷಯ ಹೇಳಲಿಲ್ಲ. ನಿರ್ಮಲ ಅಮ್ಮನ ಮನೆಗೆ ಹೋಗಿದ್ದಾಳೆ, ಸ್ವಲ್ಪ ದಿನಗಳಲ್ಲಿ ವಾಪಸ್ ಬರ್ಬೋದು ಎಂದುಕೊಂಡಿದ್ದ. ನಿರ್ಮಲಳಿಗೆ ಬೇಗನೆ ಹಾಸ್ಟೆಲ್ನ ದಿನಚರಿ ಬೇಸರವಾಗತೊಡಗಿತು. ನಂದಿನಿಗೆ ಇನ್ನೂ ಹೆಚ್ಚು ಬೇಸರವಾಗಿತ್ತು. ಅವಳು ಒಂದು ದಿನ ಅಳುತ್ತಾ ಹೇಳಿದ್ಲು, ಅಮ್ಮ ನಾನು ಇಲ್ಲಿ ಇರೋಲ್ಲ, ಅಪ್ಪ ಯಾವಾಗ ಬರ್ತಾರೆ, ತಾತನ ಬಳಿ ಕರ್ಕೊಂಡೋಗು. ನಿರ್ಮಲ ನಂದಿನಿಯ ಎದುರು ಅಸಹಾಯಕಳಾಗಿದ್ದಳು. ಒಂದು ದಿನ ನಿರ್ಮಲ ಮಾವ ಸುಧೀರ್ನ ಕಣ್ಣು ತಪ್ಪಿಸಿ ಸೊಸೆಯನ್ನು ಕಾಣಲು ಬಂದರು. ನಂದಿನಿಯನ್ನು ನೋಡ್ತಲೇ ಅವರು ಅಳತೊಡಗಿದರು. ವಿಧುರರಾದ ನಂತರ ಅವರಿಗೆ ಬದುಕಲಿದ್ದ ಒಂದೇ ಒಂದು ಆಸರೆ ಎಂದರೆ ನಂದಿನಿ ಮಾತ್ರ. ಮೊದಲು ಇಡೀ ದಿನ ಅವಳೊಂದಿಗೆ ಹರಟುತ್ತಿದ್ದರೆ ಸಮಯ ಹೇಗೆ ಕಳೆಯುತ್ತೋ ಗೊತ್ತಾಗುತ್ತಿರಲಿಲ್ಲ. ಈಗ ಒಬ್ಬಂಟಿಯಾಗಿ ಮನೆಯಲ್ಲಿ ಸಮಯ ದೂಡಬೇಕು. ಮನಸ್ಸಿಗೆ ಬೇಸರವಾಗುತ್ತಿತ್ತು. ಇಡೀ ದಿನ ತಾವೇ ಏನೋ ಗೊಣಗುತ್ತಿದ್ದರು. ಸುಧೀರ್ನ ವರ್ತನೆಯಲ್ಲಿ ಏನೂ ಬದಲಾಗಿರಲಿಲ್ಲ. ಅವರು ನಿರ್ಮಲಳಿಗೆ ಒಂದಷ್ಟು ಹಣ ಕೊಟ್ಟು ಅತ್ತೆ ಮನೆಗೆ ಬರಲು ಮನಸ್ಸಿದೆಯೇ ಎಂದು ಕೇಳಿದರು. ನಿರ್ಮಲ ಏನೂ ಮಾತನಾಡಲಿಲ್ಲ. ಹಲವಾರು ವರ್ಷದಿಂದ ಬೇರೆ ಇದ್ದೀರಿ, ಡೈವರ್ಸ್ ಪಡೆಯಬೇಕು ಅನಿಸ್ಲಿಲ್ವಾ? ನಿರ್ಮಲ ಏನೂ ಮಾತನಾಡಲಿಲ್ಲ. ನೀನು ಮಾತನಾಡಲಿಲ್ಲ ಅಂದರೆ ನಿನ್ನ ಮನಸ್ಸಿನ ಆಳ ನನಗೆ ಹೇಗೆ ಗೊತ್ತಾಗುತ್ತದೆ? ನಿರ್ಮಲಳ ಸಹನೆಯ ಕಟ್ಟೆ ಒಡೆಯಿತು. ಅವಳು ಅಳುತ್ತಾ ಹೇಳಿದ್ಲು, ನನ್ನನ್ನು ಇಲ್ಲಿಂದ ಪಾರು ಮಾಡಿ, ನನ್ನ ಮಗಳು ಸತ್ತೋಗ್ತಾಳೆ, ಇಲ್ಲಿ ನನ್ನ ಉಸಿರು ಕಟ್ಟುತ್ತಿದೆ. ಮಾವ ನಿರ್ಮಲಳ ತಲೆಯ ಮೇಲೆ ಕೈಯಿಟ್ಟು ಸವರಿದರು. ಮಾವನಿಗೆ ಆಶ್ಚರ್ಯವಾಗಿದ್ದೇನೆಂದರೆ ನಿರ್ಮಲ ಡೈವರ್ಸ್ ತೆಗೆದುಕೊಳ್ಳುವ ಅವಸರದಲ್ಲಿರಲಿಲ್ಲ. ಅಂದರೆ ಸಂಬಂಧ ದೃಢವಾಗಿದೆ. ಆಕಸ್ಮಿಕವೆಂಬಂತೆ ನಿರ್ಮಲಳ ನಾದಿನಿಯ ಗಂಡ ಸುರೇಶ್ ಅತ್ತೆಯ ಮನೆಗೆ ಬಂದಾಗ ಮಾವ ಅಲ್ಲಿನ ವಸ್ತುಸ್ಥಿತಿಯ ಬಗ್ಗೆ ಅವರಿಗೆ ಸಂಪೂರ್ಣ ಮಾಹಿತಿ ಕೊಟ್ಟರು. ಸುರೇಶ್ ಮನೆಯ ದೊಡ್ಡ ಅಳಿಯನಾಗಿದ್ದರೂ ಅವರು ಏನಾದರೂ ಉಚಿತ ಸಲಹೆ ನೀಡಿದರೆ ಒಳ್ಳೆಯದೆಂದು ಮಾವನಿಗೆ ಎನಿಸಿತ್ತು. ನಿರ್ಮಲ ಅತ್ತೆ ಮನೆಗೆ ಬರಬೇಕು, ಸುಧೀರನ್ನು ಸುಧಾರಿಸಬೇಕು. ಅವರು ಸಾಕಷ್ಟು ವಿಚಾರ ಮಾಡಿ ನಿರ್ಮಲ ಕೆಲವು ತಿಂಗಳ ಕಾಲ ತನ್ನ ನಾದಿನಿ ಶೋಭಳ ಮನೆಗೆ ಹೋಗಬೇಕು. ನಂತರ ಸುಧೀರ್ನನ್ನು ಅಲ್ಲಿಗೆ ಕಳಿಸಿ ಯಾವುದಾದರೂ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಅವನಿಗೆ ಚಿಕಿತ್ಸೆ ಕೊಡಬೇಕು. ನಿರ್ಮಲ ಸುಧೀರ್ನ ಜೊತೆಯಲ್ಲಿದ್ದರೆ ಚಿಕಿತ್ಸೆ ಸುಲಭವಾಗುತ್ತದೆ ಎಂದು ತೀರ್ಮಾನಿಸಿದರು. ಇದು ನಿರ್ಮಲಳಿಗೆ ತಿಳಿದಾಗ ಬಹಳ ಖುಷಿಯಾಯಿತು.
ಹಾಸ್ಟೆಲ್ನಿಂದ ಬಿಡುಗಡೆಯಾಗಿದ್ದೊಂದೇ ಖುಷಿ. ಇನ್ನೊಂದು ಮಹಿಳೆಯ ಮರ್ಯಾದೆಯ ಪ್ರತೀಕವಾದ ಅತ್ತೆಯ ಮನೆಯವರೊಂದಿಗೆ ಸಂಬಂಧವಿರುತ್ತದೆ. ವಿಚ್ಛೇದನಕ್ಕಾಗಿ ಯೋಚಿಸುವುದಕ್ಕೂ ವಿಚ್ಛೇದನ ತೆಗೆದುಕೊಳ್ಳುವುದಕ್ಕೂ ಬಹಳ ವ್ಯತ್ಯಾಸವಿದೆ. ವಿಚ್ಛೇದನ ಪಡೆದು ಸಾಮಾಜಿಕ ಅವಮಾನಗಳನ್ನು ಎದುರಿಸುವುದು ಮತ್ತು ಏಕಾಂಗಿ ಜೀವನ ಸಾಗಿಸುವುದು ಸುಲಭವಲ್ಲ. ನಿರ್ಮಲಳಿಗೆ ಇದನ್ನು ಯೋಚಿಸಿದಾಗಲೆಲ್ಲ ಬೇಸರವಾಗುತ್ತಿತ್ತು. ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಸುತ್ತಿಗೆಯಂತೆ ಅಪ್ಪಳಿಸುತ್ತಿದ್ದವು. ಯಾವುದೇ ಆಶಾಕಿರಣಗಳು ಕಾಣದಿದ್ದಾಗ ಏಕಾಂತದಲ್ಲಿ ಬಿಕ್ಕಳಿಸುತ್ತಿದ್ದಳು. ಏಕಾಂಗಿ ಮಹಿಳೆಯ ಬದುಕಿನಲ್ಲಿ ಸಾವಿರಾರು ಮುಳ್ಳುಗಳಿರುತ್ತವೆ. ಅವಳು ಎರಡು ತಿಂಗಳು ಏಕಾಂಗಿಯಾಗಿದ್ದು ಅದರ ಬಗ್ಗೆ ತಿಳಿದುಕೊಂಡಿದ್ದಳು. ರಾತ್ರಿ ಶುಭಳಿಂದ ಫೋನ್ ಬಂತು. ಬಹುಶಃ ನಿರ್ಮಲಳ ಮಾವ ಅವಳೊಂದಿಗೆ ಮಾತನಾಡಲು ಹೇಳಿರಬೇಕು. ನಿರ್ಮಲ, ರೆಡಿಯಾಗಿರು, ರಕ್ಷಾಬಂಧನದ ಮರುದಿನ ಸುರೇಶ್ ನಿನ್ನನ್ನು ಕರೆದೊಯ್ಯಲು ಬರ್ತಾರೆ. ಅದನ್ನು ಕೇಳಿ ನಿರ್ಮಲಳಿಗೆ ನೆಮ್ಮದಿಯಾಯಿತು. ಆದರೂ ಆತಂಕ ತುಂಬಿತ್ತು. ಚೆನ್ನೈನಲ್ಲಿ ಹೇಗಿರುವುದು? ಶುಭಳ ವರ್ತನೆ ಬದಲಾದರೆ ಆಗ ಯಾವ ಮುಖ ಹೊತ್ತು ವಾಪಸ್ ಬರುವುದು? ಅಕ್ಕ, ನೀವು ಬರಲಾಗುವುದಿಲ್ವಾ ಎಂದು ಕೇಳಿದ್ಲು ಶುಭ ನಗುತ್ತಾ. ನೀನು ಬಹಳ ಭಾವುಕಳು, ನಿನಗೆ ಕೆಟ್ಟದ್ದನ್ನು ನಾನ್ಯಾಕೆ ಬಯಸಲಿ ಎಂದಳು. ನನಗೆ ಗೊತ್ತು, ಆದರೂ ಮನಸ್ಸಿನಲ್ಲಿ ಏನೇನೋ ವಿಚಾರಗಳು ಬರುತ್ತವೆ ಎಂದಳು. ಅನುಮಾನಗಳು ಇರುವ ಕಡೆ ಪ್ರಶ್ನೆಗಳು ಹುಟ್ಟುತ್ತವೆ. ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅನಿಸುತ್ತೆ. ಇಲ್ಲ ಅಕ್ಕ, ಹಾಗೇನಿಲ್ಲ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ನಿರ್ಮಲ ಹೇಳಿದ್ಲು. ನನ್ನಲ್ಲಿ ನಂಬಿಕೆ ಇಡು, ನನ್ನ ನಿನ್ನ ಅಕ್ಕ ಅಂತ ತಿಳ್ಕೊ. ಸುಧೀರನಿಗೆ ಸಂಬಂಧಗಳ ಮಹತ್ವ ಗೊತ್ತಿಲ್ಲ, ಆದರೆ ನಿನಗೆ ಗೊತ್ತು. ನಿನಗೆ ಆಶ್ರಯ ಕೊಡೋಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ. ಶುಭಳ ಮಾತು ಕೇಳಿ ನಿರ್ಮಲಗೆ ಸಮಾಧಾನವಾಯಿತು. ಮರುದಿನ ರಾಖಿ ಹಬ್ಬಕ್ಕಾಗಿ ನಿರ್ಮಲ ಅಣ್ಣ ರಾಜೇಶ್ ಬಂದ. ನಿರ್ಮಲ ತಾನು ನೌಕರಿ ಬಿಡುವ ಬಗ್ಗೆ ಮತ್ತು ಚೆನ್ನೈಗೆ ಹೋಗುವ ವಿಷಯ ತಿಳಿಸಿದಾಗ ಅವನಿಗೆ ಗಾಬರಿಯಾಯಿತು. ನಿರ್ಮಲ ಇದ್ದಕ್ಕಿದ್ದಂತೆ ಅಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಳು. ಎಲ್ಲಿ ವಿಚ್ಛೇದನದ ಮಾತುಕತೆ ಆಯಿತೋ ಅಲ್ಲಿಯೇ ನಿರ್ಮಲ ಮತ್ತೆ ಬಾವಿಯಲ್ಲಿ ಬೀಳಲು ಮನಸ್ಸು ಮಾಡಿದಳು. ಅಷ್ಟು ದೂರ ಹೋಗುವ ಕಾರಣವೇನು? ವಾಪಸ್ ನಿಮ್ಮ ಅತ್ತೆ ಮನೆಗೆ ಹೋಗು, ನಿನಗೆ ಅಲ್ಲಿ ಇರೋಕ್ಕೆ ಎಲ್ಲ ಹಕ್ಕು ಇದೆ ರಾಜೇಶ್ ಹೇಳಿದ. ಅಲ್ಲಿ ಸುಧೀರ್ ನನಗೆ ಬದುಕೋಕ್ಕೆ ಬಿಡಲ್ಲ. ಚೆನ್ನೈನಲ್ಲೇನು ಭೂಗತವಾಗಿದ್ಯಾ? ಎಲ್ಲಿಯವರೆಗೆ? ಸುಧೀರ್ ನಿನ್ನ ಗಂಡ, ನಿನ್ನ ಮೇಲೆ ಅವರಿಗೆ ಹಕ್ಕಿದೆ. ಅವರ ಮೇಲೇಕೆ ಕೋಪ? ಚೆನ್ನೈನಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಿದ್ದೇವೆ. ಟ್ರೀಟ್ಮೆಂಟ್ ನಂತರ ಅವರು ಕುಡಿಯುವುದು ಬಿಡ್ತಾರಂತೆ. ಏನು ಗ್ಯಾರಂಟಿ? ನನ್ನ ಪ್ರಕಾರ ನೀನು ಅವರ ಜೊತೆ ಹೊಂದಿಕೊಂಡು ಅಲ್ಲೇ ಇರಬೇಕು. ಕನಿಷ್ಠ ಮರ್ಯಾದೆಯಾದರೂ ಇರುತ್ತೆ. ಅಲ್ಲಿ ಇಲ್ಲಿ ಓಡಾಡೋದು ಯಾಕೆ? ನನಗೆ ಅಲ್ಲಿಗೆ ಹೋಗಬೇಡಂತ ನಮ್ಮ ಮಾವ ಹೇಳಿದ್ದಾರೆ. ಅಂಗಡಿ ವಿಷಯ ಏನು? ಮಾರಿಬಿಡ್ತಾರೆ. ಆ ದುಡ್ಡಿನಿಂದ ಅವರು ನಮಗೆ ಚೆನ್ನೈನಲ್ಲಿ ಫ್ಲ್ಯಾಟ್ ತೆಗೆಸಿಕೊಡ್ತಾರೆ. ಯೋಚನೆ ಮಾಡು. ನಿಮ್ಮ ಅತ್ತೆ ಮನೆ ನಮಗೆ ಹತ್ತಿರ ಇತ್ತು. ನಾಲ್ಕೈದು ಗಂಟೆ ಬೇಕಾಗಿತ್ತು ನಿಮ್ಮ ಮನೆಗೆ ಬರೋಕ್ಕೆ. ಈಗ ಬರಬೇಕೆಂದರೆ ಚೆನ್ನೈಗೆ ಬರುವುದು ಕಷ್ಟ. ನಿಮ್ಮ ಮಾವ ಎಲ್ಲಿದ್ದಾರೆ? ಈಗಲೇ ಅವರ ಒಂದು ಕಾಲು ಸ್ಮಶಾನದಲ್ಲಿದೆ. ನಾಳೆ ಅವರು ಸತ್ತ ನಂತರ ಸುಧೀರ್ ಸರಿ ಹೋಗದಿದ್ದರೆ ಏನು ಮಾಡ್ತೀಯಾ? ಆಗ ನಿನ್ನ ನಾದಿನಿ ನಿನಗೆ ಸಹಾಯ ಮಾಡ್ತಾರಾ? ಸುಧೀರ್ ಅವಳ ಮಾತು ಕೇಳ್ತಾರಾ?
ಒಂದು ವೇಳೆ ಅವರು ಸಹ ಇದು ನಿನ್ನ ಕುಟುಂಬದ ವಿಷಯ, ನಾನೇನು ಮಾಡೋಕ್ಕಾಗೋಲ್ಲ ಅಂತ ಹೇಳಿದರೆ ಏನು ಮಾಡ್ತೀಯಾ? ನಿರ್ಮಲ ಏನೂ ಉತ್ತರಿಸಲಿಲ್ಲ. ಅವಳು ತನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆಗೆ ಸಿದ್ಧಳಿರಲಿಲ್ಲ. ಇದು ನಿನ್ನ ಕೊನೆ ತೀರ್ಮಾನನ? ರಾಜೇಶ್ನ ಧ್ವನಿಯಲ್ಲಿ ಕೋಪ ಇತ್ತು. ಹೌದು. ಸರಿ ಹಾಗಾದರೆ. ಸ್ವಲ್ಪ ಹೊತ್ತು ಯೋಚಿಸಿ ರಾಜೇಶ್ ಹೇಳಿದ, ಒಂದು ವೇಳೆ ಸುಧೀರ್ ಸರಿ ಹೋಗಿ ನಿನ್ನ ವೈವಾಹಿಕ ಜೀವನ ಮತ್ತೆ ಹಳಿಗೆ ವಾಪಸ್ ಬಂದರೆ ನನಗೆ ಸಂತೋಷವಾಗುತ್ತದೆ. ರಾಜೇಶ್ ಸುಮಾರು ಎರಡು ಗಂಟೆ ಅಲ್ಲೇ ಇದ್ದ. ಅವನು ಹೊರಡುವಾಗ ಗಂಭೀರವಾಗಿ ಕೇಳಿದ, ಒಂದು ವೇಳೆ ನೀನು ಅವಕಾಶ ಕಳೆದುಕೊಂಡರೆ? ಆಗ ನನ್ನ ಬಳಿ ಕಳೆದುಕೊಳ್ಳೋಕ್ಕೆ ಏನೂ ಉಳಿದಿರೋಲ್ಲ, ನಿರ್ಮಲಾ ಭಾವುಕಳಾಗಿ ಹೇಳಿದ್ಲು. ಹಾಗೇಕೆ ಹೇಳ್ತೀಯಾ? ನಿನ್ನ ಮಗಳೇ ನಿಂಗೆ ಗಿಫ್ಟ್. ನಿನ್ನ ಅಣ್ಣ ಬದುಕಿದ್ದಾನೆ, ಅಪ್ಪ ಅಮ್ಮನೂ ಇದ್ದಾರೆ. ಚೆನ್ನೈಗೆ ಹೋಗುವಾಗ ದಾರಿಯುದ್ದಕ್ಕೂ ನಿರ್ಮಲಾ ಗೊಂದಲದಲ್ಲಿದ್ದಳು. ಅನ್ಯಾಯವಾಗಿ ಸುಧೀರ್ ಮೇಲೆ ಕೋಪಿಸಿಕೊಂಡಿದ್ದೇನೆ ಎಂದುಕೊಂಡಳು. ಯಾರನ್ನಾದರೂ ಪರೀಕ್ಷಿಸಬೇಕಾದರೆ ಇಷ್ಟು ವರ್ಷ ಬೇಕಿಲ್ಲ. ಭಾವಾವೇಶದಲ್ಲಿ ಚೆನ್ನೈಗೆ ಹೋಗುವ ನಿರ್ಧಾರ ಮಾಡಿದ್ದೇನೆ. ಪರಿಸ್ಥಿತಿಯೊಂದಿಗೆ ಹೋರಾಡುವ ಬದಲು ಪಲಾಯನ ಮಾಡುವ ದಾರಿ ಹಿಡಿದುಕೊಂಡೆ ಎಂದುಕೊಂಡಳು. ಬಹುಶಃ ಟ್ರೀಟ್ಮೆಂಟ್ ಕೊಡಿಸಿದ ನಂತರ ಸುಧೀರ್ ಸುಧಾರಿಸಬಹುದು, ಎಲ್ಲವೂ ಸರಿ ಹೋಗ್ಬೋದು. ಅಮ್ಮ ಅಪ್ಪನಿಗೆ ಸರಿ ಹೋದರೆ ಅವರ ಬಳಿ ಹೋಗಲ್ವಾ ಎಂದು ನಂದಿನಿ ಪದೇ ಪದೇ ಕೇಳುತ್ತಿದ್ದಳು. ನಿರ್ಮಲ ಚೆನ್ನೈಗೆ ಬಂದು ಒಂದು ತಿಂಗಳಾಯಿತು. ಅವಳು ಬಂದಿದ್ದಕ್ಕೆ ಶುಭಗೆ ಬಹಳ ಖುಷಿಯಾಗಿತ್ತು. ಅವಳಿಗೆ ತನ್ನದೇ ಆದ ಬೋಟಿಕ್ ಇತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ ಎಂಟು ಗಂಟೆಗೆ ಮನೆಗೆ ಬರ್ತಿದ್ಲು. ನಿಧಾನವಾಗಿ ಮನೆಯ ಎಲ್ಲ ಜವಾಬ್ದಾರಿಗಳು ನಿರ್ಮಲರ ಮೇಲೆ ಬಂತು. ಬೆಳಿಗ್ಗೆ ಮಕ್ಕಳನ್ನು ಎಬ್ಬಿಸುವುದು, ಅವರಿಗೆ ತಿಂಡಿ ಮಾಡಿಕೊಡುವುದು, ಸ್ಕೂಲ್ಗೆ ಬಿಟ್ಟು ಬರುವುದು, ಎಲ್ಲರೂ ಹೊರಟ ನಂತರ ಮನೆಯ ಕ್ಲೀನಿಂಗ್ ಇತ್ಯಾದಿ ಮಾಡುವುದು. ಒಂದು ದಿನ ಕ್ಲೀನ್ ಮಾಡುವಾಗ ಅವಳ ಮನಸ್ಸು ಅತ್ತೆ ಮನೆಯತ್ತ ಹೋಯಿತು. ಸ್ವಲ್ಪ ಹೊತ್ತಿನ ನಂತರ ಅವಳು ಉದಾಸೀನಳಾದಳು. ಒಂದು ವೇಳೆ ಅವಳ ಮನೆ ಹಾಳಾಗದಿದ್ದರೆ ಅವಳೇಕೆ ಇಲ್ಲಿಗೆ ಬರುತ್ತಿದ್ಲು? ಅವಳಿಗೆ ಇಲ್ಲೇನು ಸಿಗುತ್ತಿದೆ? ಸ್ವಲ್ಪ ಹೊಗಳಿಕೆ, ಸಿಹಿಯಾದ ಮಾತು. ಈ ಮನೆಯಲ್ಲಿ ಅವಳದೆನ್ನುವುದು ಏನಿದೆ? ಅವಳು ಯಾರ ಮನೆಯನ್ನು ಸಜ್ಜುಗೊಳಿಸುತ್ತಿದ್ದಾಳೆ? ಅವಳು ಅನ್ಯಮನಸ್ಕಳಾಗಿ ಮಂಚದ ಮೇಲೆ ಮಲಗಿಕೊಂಡಳು. ಬೋಟಿಕ್ನಿಂದ ಶುಭ ಮನೆಗೆ ಬಂದ ನಂತರ ನಿರ್ಮಲಳ ಉದಾಸೀನಕ್ಕೆ ಕಾರಣ ಕೇಳಿದ್ಲು. ನಿರ್ಮಲ ಏನೂ ಹೇಳಲಿಲ್ಲ. ಮತ್ತೆ ನೆನಪು ಬರುತ್ತಿದೆಯೇ? ಶುಭ ಕೇಳಿದ್ಲು. ಮನೆ ಇದ್ದಿದ್ರೆ ಇಲ್ಲಿಗೆ ಬರ್ತಿದ್ವಾ? ಸುಧೀರ್ನ ನೆನಪಾಗ್ತಿರ್ಬಹುದು. ಯೋಚಿಸಬೇಡ, ಅವನು ಚಿಕಿತ್ಸೆಗಾಗಿ ಬೇಗನೆ ಇಲ್ಲಿಗೆ ಬರ್ತಾನೆ. ಅದನ್ನು ಕೇಳಿ ನಿರ್ಮಲಳ ಉದಾಸೀನ ಕೊಂಚ ಕಡಿಮೆಯಾಯಿತು. ಸುಧೀರ್ ಎಲ್ಲರಂತೆ ಸರಿ ಹೋದ ಮೇಲೆ ಅವಳು ಅವನೊಂದಿಗೆ ಮನೆಗೆ ಹೋಗಲು ಬಯಸುತ್ತಿದ್ದಳು. ಅಂದು ಸುರೇಶ್ ಆಫೀಸ್ಗೆ ಹೋಗಲಿಲ್ಲ. ಅವನಿಗೆ ಆರೋಗ್ಯ ಸರಿ ಇರಲಿಲ್ಲ. ಇಬ್ಬರು ಮಕ್ಕಳನ್ನು ಸ್ಕೂಲ್ಗೆ ಕಳಿಸಿ ಮನೆ ಸ್ವಚ್ಛಗೊಳಿಸಿದ ನಂತರ ಸ್ನಾನಕ್ಕೆ ಹೋದಳು. ಸ್ನಾನದ ನಂತರ ಬಟ್ಟೆ ಬದಲಾಯಿಸಲು ರೂಮಿಗೆ ಹೋದಳು. ಹಿಂದಿನಿಂದ ಸುರೇಶ್ ಬಂದ. ನೀವು? ದಿಢೀರನೆ ಅವನನ್ನು ನೋಡಿ ನಿರ್ಮಲ ಕಂಪಿಸಿದಳು. ಅವಳು ತನ್ನ ದೇಹ ಮುಚ್ಚಿಕೊಳ್ಳಲು ವಿಫಲ ಪ್ರಯತ್ನ ನಡೆಸಿದಳು. ಸುರೇಶ್ ಅವಳ ಕೈ ಹಿಡಿದುಕೊಂಡು ಪ್ಲೀಸ್ ಎಂದ. ನಿರ್ಮಲಳಿಗೆ ಅರ್ಥ ಮಾಡಿಕೊಳ್ಳಲು ತಡವಾಗಲಿಲ್ಲ. ನೀವು ಹೊರಟು ಹೋಗಿ, ಅವಳು ವಿನಂತಿಸಿದಳು. ಸುರೇಶ್ ಬಲಾತ್ಕರಿಸಲು ಯತ್ನಿಸಿದ.
ಆದರೆ ಯಶಸ್ವಿಯಾಗಲಿಲ್ಲ. ಕೊನೆಗೆ ಸೋತು ಅವನು ತನ್ನ ಕೋಣೆಗೆ ಹೊರಟು ಹೋದ. ನಿರ್ಮಲ ಕೋಣೆಯ ಬಾಗಿಲು ಮುಚ್ಚಿ ಅಳತೊಡಗಿದಳು. ಇಡೀ ದಿನ ಏನೂ ತಿನ್ನದೆ ಕೋಣೆಯೊಳಗೆ ಇದ್ದು ತನ್ನ ಭವಿಷ್ಯದ ಬಗ್ಗೆ ಕಣ್ಣೀರು ಹಾಕುತ್ತಿದ್ದಳು. ರಕ್ಷಿಸುತ್ತೇನೆಂದು ಹೇಳಿದವರೇ ಅತ್ಯಾಚಾರ ಮಾಡಲು ಮುಂದಾಗಿದ್ದರು. ಯಾರನ್ನು ನಂಬುವುದು? ಏಕಾಂಗಿ ಮಹಿಳೆಯನ್ನು ಒಬ್ಬ ಪುರುಷ ಭೋಗಿಸುವ ದೃಷ್ಟಿಯಿಂದಲೇ ನೋಡುತ್ತಾನೆಯೇ? ಸಂಬಂಧಗಳಿಗೆ ಮಹತ್ವ ಇಲ್ಲವೇ? ತಾನೊಬ್ಬ ವಿವಾಹಿತಳೆಂದು ಅಣ್ಣನ ಸಮಾನನಾದ ಸುರೇಶ್ಗೆ ಅನಿಸುವುದೇ ಇಲ್ಲವೇ? ಅವಳಿಗೆ ಸುಧೀರ್ನ ಜ್ಞಾಪಕ ಬರತೊಡಗಿತು. ಅವರಿಂದು ಜೊತೆಯಲ್ಲಿ ಇದ್ದಿದ್ದರೆ ಹೀಗಾಗುತ್ತಿರಲಿಲ್ಲ. ರಾತ್ರಿ ಎಂಟು ಗಂಟೆಗೆ ಶುಭ ಕೆಲಸದಿಂದ ಹಿಂತಿರುಗಿದಾಗ ನಿರ್ಮಲಳನ್ನು ಕಾಣದೆ ಸುರೇಶ್ನನ್ನು ಕೇಳಿದ್ಲು. ಅವನು ತನ್ನ ರೂಮಿನಲ್ಲಿ ಮಲಗಿ ಏನೋ ನಡೆದೇ ಇಲ್ಲವೆಂಬಂತೆ ಯಾವುದೋ ಪುಸ್ತಕವನ್ನು ಓದುತ್ತಿದ್ದ. ನಿರ್ಮಲ ಬಾಯಿ ಬಿಡುವುದಿಲ್ಲವೆಂದು ಅವನಿಗೆ ನಂಬಿಕೆ ಇತ್ತು. ಇವತ್ತಲ್ಲ ನಾಳೆ ಅವಳು ತನ್ನ ಬಳಿ ಬಂದೇ ಬರುತ್ತಾಳೆ. ಸುಧೀರ್ ಕುಡಿದು ಕುಡಿದು ಸತ್ತರೆ ಅವಳೆಲ್ಲಿ ಹೋಗುತ್ತಾಳೆ? ಗಂಡನಿಲ್ಲದ ಮಹಿಳೆಯ ಪರಿಸ್ಥಿತಿ ಸೂತ್ರ ಹರಿದ ಗಾಳಿಪಟದಂತೆ. ಹೀಗಿರುವಾಗ ನನಗಿಂತ ಹೆಚ್ಚು ವಿಶ್ವಾಸಪಾತ್ರರು ಯಾರಿದ್ದಾರೆ ಎಂದು ಯೋಚಿಸಿ ಸುರೇಶ್ ನಿಶ್ಚಿಂತನಾಗಿದ್ದ. ಅವಳ ರೂಮಿನಲ್ಲಿರಬೇಕು, ಅವನು ಮಲಗಿಕೊಂಡೇ ಹೇಳಿದ. ಶುಭ ನಿರ್ಮಲಳ ರೂಮಿನ ಬಾಗಿಲು ತಟ್ಟಿದಳು. ಶುಭ ಬಂದಿದ್ದು ತಿಳಿದು ನಿರ್ಮಲಳಿಗೆ ಜೀವ ಬಂತು. ಬಾಗಿಲು ತೆರೆಯುತ್ತಲೇ ಅವಳು ಓಡಿ ಬಂದು ಶುಭಳ ಭುಜದ ಮೇಲೆ ತಲೆಯಿಟ್ಟು ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅತ್ತಳು. ಏನಾಯಿತು ನಿರ್ಮಲಾ? ಶುಭ ಕೊಂಚ ಕೊಂಚ ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಒಬ್ಬ ಮಹಿಳೆ ಮಾತ್ರ ಇನ್ನೊಬ್ಬ ಮಹಿಳೆಯ ಮನೋಭಾವವನ್ನು ಬೇಗನೆ ಅರ್ಥ ಮಾಡಿಕೊಳ್ಳುತ್ತಾಳೆ. ಅಕ್ಕ, ನಾನು ಇಲ್ಲಿರುವುದಿಲ್ಲ. ನೀನು ಏನು ಹೇಳುವ ಅಗತ್ಯವಿಲ್ಲ, ನನಗೆಲ್ಲ ಅರ್ಥವಾಯಿತು ಎನ್ನುತ್ತಾ ಅವಳು ವೇಗವಾಗಿ ಸುರೇಶ್ನ ರೂಮಿಗೆ ಹೋದಳು. ನೀವು ನಿರ್ಮಲಳನ್ನು ಇಲ್ಲಿಗೆ ಕರೆದುಕೊಂಡು ಬರೋಕ್ಕೆ ಶಿಫಾರಸು ಮಾಡಿದ್ದು ಇದಕ್ಕೇನಾ? ಆಗ ಅವಳ ಮೇಲೆ ಬಹಳ ಅನುಕಂಪ ತೋರಿಸಿದ್ರಿ. ಸುಧೀರ್ ಇಲ್ಲ ಅಂದರೆ ನಾವೇನು ಸತ್ತೋಗಿದ್ದೇವಾ ಅಂದಿದ್ರಿ. ಅವಳು ಮಾತನಾಡುವಾಗ ಸುರೇಶ್ ತೆಪ್ಪಗಿದ್ದ. ಅವಳು ಮುಂದುವರಿಸಿದಳು. ನಿಮಗೆ ಸ್ವಲ್ಪವೂ ನಾಚಿಕೆ ಇಲ್ವಾ? ಈಗ ನಾನು ಅವಳಿಗೆ ಹೇಗೆ ಮುಖ ತೋರಿಸಲಿ ಎನ್ನುತ್ತಾ ಅಳತೊಡಗಿದಳು. ನಂತರ ನಿರ್ಮಲ ಬಳಿ ಬಂದು, ನಿರ್ಮಲ, ನನ್ನನ್ನು ಕ್ಷಮಿಸು, ನಾನು ನಿನ್ನ ಜವಾಬ್ದಾರಿ ಸರಿಯಾಗಿ ವಹಿಸಿಕೊಳ್ಳಲಿಲ್ಲ ಎಂದು ಹೇಳಿ ಅವಳ ತಲೆಯ ಮೇಲೆ ಸ್ನೇಹದಿಂದ ಕೈಯಾಡಿಸಿದ್ಲು. ಅಂದು ರಾತ್ರಿ ಶುಭ ಹಾಗೂ ನಿರ್ಮಲಳಿಗೆ ನಿದ್ದೆ ಬರಲಿಲ್ಲ. ಸುರೇಶ್ನನ್ನು ನಂಬಿ ನಿರ್ಮಲನನ್ನು ಏಕೆ ಕರೆದುಕೊಂಡು ಬಂದೆ ಎಂದು ಶುಭ ಯೋಚಿಸುತ್ತಿದ್ದಳು. ಸಂಬಂಧದಲ್ಲಿ ಬಿರುಕು ಮೂಡಿಸುವುದರಲ್ಲಿ ಪುರುಷರಿಗೆ ತಡವಾಗುವುದಿಲ್ಲ. ನಾನ್ಯಾಕೆ ಇದರ ಬಗ್ಗೆ ಯೋಚಿಸಲಿಲ್ಲ? ಅತ್ತ ನಿರ್ಮಲ ಈಗ ನಾನೆಲ್ಲಿಗೆ ಹೋಗಲಿ ಎಂದುಕೊಳ್ಳುತ್ತಿದ್ದಳು. ಅವಳಿಗೆ ಅಣ್ಣನ ನೆನಪಾಯಿತು. ಕಳೆದ ಹತ್ತು ವರ್ಷಗಳಿಂದ ನಿರ್ಮಲ ಸುಧೀರ್ನ ಬಗ್ಗೆ ದೂರು ಹೇಳಿಕೊಂಡು ತವರು ಮನೆಯಲ್ಲಿ ಅಳುತ್ತಿದ್ದಳು. ಅಣ್ಣನಿಗೆ ಅವಳು ಮತ್ತೆ ಬಂದು ತೊಂದರೆ ಕೊಡುವುದು ಇಷ್ಟವಿರಲಿಲ್ಲ. ನಿರ್ಮಲಳಿಗೆ ತನ್ನ ಮೇಲೆ ಬೇಸರ ಬಂತು. ಅವಳಿಗೆ ಪುರುಷ ವರ್ಗದ ಮೇಲೆ ತಿರಸ್ಕಾರ ಮೂಡಿತು. ಸುಂದರವಾದ ತರುಣಿ ಗೌರವದಿಂದ ಬದುಕಲು ಬಿಡುವುದಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ಅವಳಿಗೆ ಮನಸ್ಸಾಯಿತು. ಇಂಥ ಅವಮಾನಭರಿತ ಬದುಕಿಗಿಂತ ಸಾಯುವುದೇ ಒಳ್ಳೆಯದು. ಮಧ್ಯರಾತ್ರಿಯವರೆಗೆ ಅಳುತ್ತಾ ನಿರ್ಮಲ ಎಲ್ಲ ವಿಷಯವನ್ನು ಗೆಳತಿಗೆ ತಿಳಿಸಿದಾಗ ಅವಳ ರಕ್ತ ಕುದಿಯಿತು. ನೀನು ಸುಧೀರ್ಗೆ ಹೇಳಿದ್ಯಾ? ಗೆಳತಿ ಕೇಳಿದ್ಲು. ಅವರು ಚೆನ್ನಾಗಿದ್ದಿದ್ರೆ ನನಗೆ ಈ ಗತಿ ಬರ್ತಿತ್ತಾ? ಅವಳು ಹೇಳಿದ್ಲು. ನಿರ್ಮಲಳ ತಂದೆ ಗೆಳತಿಯಿಂದ ಈ ವಿಷಯ ತಿಳಿದಾಗ ನೊಂದುಕೊಂಡರು.
ಅವರು ಚೆನ್ನೈಗೆ ಹೋಗಿ ತಲುಪಿದ ಕೂಡಲೇ ನಿರ್ಮಲಳಿಗೆ ಸ್ಪಷ್ಟವಾಗಿ ಹೇಳಿದರು, ಇನ್ಮೇಲೆ ನೀನು ಎಲ್ಲಿಗೂ ಹೋಗಬೇಕಾಗಿಲ್ಲ. ನಿನ್ನ ಅಪ್ಪ ನಾನಿನ್ನೂ ಬದುಕಿದ್ದೇನೆ. ನಾನು ನಿನ್ನನ್ನು ಬೆಳೆಸಿದ್ದೇನೆ. ನಿನ್ನ ಜವಾಬ್ದಾರಿ ನಾನೇ ಹೊರ್ತೇನೆ. ನಾನು ಮೊದಲೇ ನಿನಗೆ ಹೇಳಿದ್ದೆ, ಗಂಡನೇ ದೂರವಾದ ಮೇಲೆ ಅತ್ತೆ ಮಾವ ಇನ್ನೇನು, ಸಮಾಜಕ್ಕೆ ಹೆದರಿ ನೀನು ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ಯಾ. ಇಲ್ಲಿ ನಿನಗೆ ನೆಂಟರು ಅನ್ನೋರು ಯಾರಿದ್ದಾರೆ? ಹಾಗೆ ಹೇಳಬೇಡಿ ಅಪ್ಪಾಜಿ, ನಮಗೆ ಈಗಾಗಲೇ ನಾಚಿಕೆ ಆಗ್ತಿದೆ. ಶುಭಳ ಸ್ವರದಲ್ಲಿ ಆರ್ದ್ರತೆ ಇತ್ತು. ನನಗೆ ನಾಚಿಕೆ ಆಗ್ತಿದೆ, ನನ್ನ ಮಗಳಿಗೆ ದಾ ಸರಿಯಾದ ದಾರಿ ತೋರಿಸೋಕ್ಕೆ ಆಗಲಿಲ್ಲ ಅಂತ ಎನ್ನುವಾಗ ಅವರ ಕಂಠ ತುಂಬಿ ಬಂತು. ಒಬ್ಬ ಮಹಿಳೆಗೆ ಸರಿಯಾದ ಗಂಡ ಸಿಗಲಿಲ್ಲ ಅಂದರೆ ಅವಳ ಜೀವನ ಸೂತಕಿತ್ತ ಗಾಳಿಪಟದಂತೆ ಎಂದರು. ನಿರ್ಮಲ ಭಾರವಾದ ಮನಸ್ಸಿನಿಂದ ಎದ್ದು ನಿಂತಳು. ತನ್ನ ವಸ್ತುಗಳನ್ನು ಜೋಡಿಸಿಕೊಂಡಳು. ನಂತರ ಶುಭಗೆ, ಅಕ್ಕ, ಇದು ನಮ್ಮ ಕೊನೆಯ ಭೇಟಿ ಎಂದಳು. ಶುಭಗೆ ಕಣ್ಣೀರು ತಡೆಯಲಾಗಲಿಲ್ಲ. ನಿರ್ಮಲನ್ನು ತಬ್ಬಿಕೊಂಡು ಬಿಕ್ಕಳಿಸತೊಡಗಿದಳು. ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಅವರನ್ನು ಕ್ಷಮಿಸು. ನನ್ನ ಮನಸ್ಸಿನಲ್ಲಿ ಯಾರ ಬಗ್ಗೆಯೂ ದೂರುಗಳಿಲ್ಲ. ಅಂದರೆ ನೀನು ಕ್ಷಮಿಸುವುದಿಲ್ವಾ? ನಾನೇ ಶಾಪಗ್ರಸ್ತಳು, ಇನ್ನು ಬೇರೆಯವರನ್ನು ಏನು ಕ್ಷಮಿಸುವುದು ಎಂದು ಹೇಳಿದ ನಿರ್ಮಲ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಅಲ್ಲಿಂದ ಹೊರಟಳು. ಶುಭ ಗಾಢ ನೋವಿನಲ್ಲಿ ಮುಳುಗಿದಳು. ಎರಡು ದಿನಗಳ ನಂತರ ಸುಧೀರ್ ಮತ್ತು ತಂದೆ ಬಂದರೆ ಅವರಿಗೆ ಏನೆಂದು ಉತ್ತರಿಸುವುದು? ನಿರ್ಮಲ ಅಲ್ಲಿಂದ ಹೊರಟಿದ್ದಕ್ಕೆ ಕಾರಣ ಕೇಳಿದರೆ ನಾನು ನಡೆದೆಲ್ಲವನ್ನೂ ಹೇಳಿಬಿಡಲಿ ಎಂದುಕೊಂಡಳು. ನಿರ್ಮಲ ಹೊರಟ ನಂತರ ಅವಳು ಸುರೇಶ್ನನ್ನು ಸರಿಯಾಗಿ ತರಾಟೆಗೆ ತೆಗೆದುಕೊಂಡಳು. ಅದಕ್ಕೆ ಪ್ರತಿಯಾಗಿ ಸುರೇಶ್ ನಿರ್ಮಲಳ ಮೇಲೆಯೇ ತಪ್ಪು ಹೊರಿಸಿದ. ಅವಳ ಮೇಲೆ ಯಾಕ್ರಿ ತಪ್ಪು ಹೊರಿಸ್ತೀರಿ? ನನಗೆ ಅವಳ ಬಗ್ಗೆ ಚೆನ್ನಾಗಿ ಗೊತ್ತು. ನಿಮ್ಮ ತಪ್ಪು ಮುಚ್ಚಿಕೊಳ್ಳಕ್ಕೆ ಅವಳ ಮೇಲೆ ದೋಷ ಹೊರಿಸೋಕ್ಕೆ ನಿಮಗೆ ನಾಚಿಕೆ ಆಗೋಲ್ವಾ ಎಂದಳು. ಆದರೂ ಸುರೇಶ್ ಅಚಲನಾಗಿ ನಿಂತಿದ್ದ. ಸುಧೀರ್ ಮತ್ತು ತಂದೆ ಬಂದಾಗ ನಿರ್ಮಲ ಅಲ್ಲಿ ಇಲ್ಲದನ್ನು ಕಂಡು ಅವರಿಗೆ ಆಶ್ಚರ್ಯವಾಯಿತು. ಎಲ್ಲಿ ನಿರ್ಮಲ ಕಾಂತಿಲ್ಲ ಎಂದು ತಂದೆ ಕೇಳಿದಾಗ ಶುಭ ಅವಳು ಹೊರಟು ಹೋದಳು ಎಂದಳು. ಎಲ್ಲಿಗೆ? ಅವಳ ತಂದೆ ಜೊತೆ ಹೋದಳು. ಯಾಕೆ, ಅಲ್ಲಿಂದ ತಾನೇ ಬಂದಿದ್ದು ಸುಧೀರ್ ಹೇಳಿದ. ನಂತರ ಅವನು ತಂದೆಗೆ, ಅವಳು ಚೆನ್ನೈನಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾಳೆ ಅಂದಿದ್ರಿ ಎಂದ. ಶುಭ ಇದ್ದಕ್ಕಿದ್ದಂತೆ ಏನಾಯಿತು? ತಂದೆ ಹುಬ್ಬುಗಂಟೆ ಕಿತ್ತರು. ಅಪ್ಪ, ಚಿಕ್ಕ ಮನೆಯಿಂದ ಹುಡುಗಿನ ತಂದ್ರೆ ಏನಾಗುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ನನ್ನ ಮನೆ ನಿಮ್ಮ ಮನೆಯಷ್ಟು ದೊಡ್ಡದಲ್ಲ, ಇಲ್ಲಿದೆ ನನಗೆ ಉಸಿರು ಕಟ್ಟಿದ ಹಾಗಾಗುತ್ತೆ ಅಂತ ಹೇಳ್ತಿದ್ಲು. ಶುಭ ದೃಷ್ಟಿ ತಪ್ಪಿಸ್ತಾ ಹೇಳಿದ್ಲು. ಶುಭನ ಮಾತಿನಲ್ಲಿ ಅವಳ ತಂದೆಗೆ ವಿಶ್ವಾಸ ಬರಲಿಲ್ಲ. ಅವಳು ಮತ್ತೆ ಇಲ್ಲಿಗೆ ಬಂದರೆ ಅವಳನ್ನು ಕತ್ತು ಹಿಡಿದು ತಲ್ತೀನಿ, ಅವಳಿಗೇನು ಯೋಗ್ಯತೆ ಇದೆ ಸುಧೀರ್ ಹೇಳಿದ. ನಂತರ ಸುಧೀರ್ ಮೆಟ್ಟಿಲಿಳಿದು ಪೇಟೆಗೆ ಹೋದ. ಅಲ್ಲಿ ಚೆನ್ನಾಗಿ ಕುಡಿದು ಮನೆಗೆ ಹಿಂತಿರುಗಿದ. ಆಮೇಲೆ ಅಪ್ಪನಿಗೆ ಹೇಳಿದ, ನೀವು ನನಗೆ ಟ್ರೀಟ್ಮೆಂಟ್ ಕೊಡಿಸೋಕೆ ಬಂದಿದ್ರಿ ತಾನೆ, ನನ್ನ ಟ್ರೀಟ್ಮೆಂಟ್ ಮುಗೀತು. ನಂತರ ಅವನು ಮಂಚದ ಮೇಲೆ ದಪ್ಪನೆ ಬಿದ್ದ. ಅವನ ತಂದೆ ಗಾಢ ಚಿಂತೆಯಲ್ಲಿ ಮುಳುಗಿದ್ರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.